Shivamogga ನಗರದಲ್ಲಿ smart city ಯೋಜನೆಯಡಿಯಲ್ಲಿ ನಿರ್ಮಾಣಗೊಂಡಿರುವ ನಾಲ್ಕು ಪ್ರಮುಖ ಜನೋಪಯೋಗಿ ಯೋಜನೆಗಳು ಲೋಕಾರ್ಪಣೆಗೊಂಡಿವೆ. ಶಿವಮೊಗ್ಗವನ್ನ ಯೋಜನೆಗೆ ಆಯ್ಕೆ ಮಾಡಿ ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿ ಬಿಡುಗಡೆ ಮಾಡುವ ಮೂಲಕ ನಗರದ ಆಧುನೀಕರಣಕ್ಕೆ ಮುನ್ನುಡಿ ಬರೆದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಎಂದು shivamogga ಸಂಸದರಾದ ಬಿ.ವೈ. ರಾಘವೇಂದ್ರ ಅವರು ತಿಳಿಸಿದ್ದಾರೆ.
ಇವತ್ತು shivamogga ನಗರ ತ್ರೀ ಸಿಕ್ಸ್ಟಿ ಡಿಗ್ರಿ ಎಲ್ಲ ದಿಕ್ಕಿನಲ್ಲೂ ಕೂಡ ಅಭಿವೃದ್ಧಿ ಆಗ್ತಾ ಇದೆ. ತಮಗೆಲ್ಲರೂ ಕೂಡ ಗೊತ್ತಿದೆ, ಗೌರವಾನ್ವಿತ ಪ್ರಧಾನಮಂತ್ರಿಗಳ ಒಂದು ಕನಸು smart city ಕಾನ್ಸೆಪ್ಟ್. ನಮ್ಮ shivamogga ನಗರಕ್ಕೆ ಒಂದು ಸಾವಿರ ಕೋಟಿ ಅನುದಾನವನ್ನ ಸ್ಮಾರ್ಟ್ ಸಿಟಿಗೋಸ್ಕರ ಹಣವನ್ನ ಬಿಡುಗಡೆ ಮಾಡಿದ್ರು. ಇವತ್ತು ನಾವೆಲ್ಲರೂ ಕೂಡ ಒಟ್ಟಾಗಿ ಇದನ್ನ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ತುಂಬಾ ಹೆಮ್ಮೆಯ ವಿಚಾರ. ವಿಶೇಷವಾಗಿ ನಮ್ಮ ಶಿವಪ್ಪ ನಾಯಕನ ವೃತ್ತದ ಹತ್ತಿರ ಒಂದು ಪಾರ್ಕಿಂಗ್ ವ್ಯವಸ್ಥೆ ಸಮಸ್ಯೆಯನ್ನ ನೀಗಿಸ್ಬೇಕು ಅಂತ ಹೇಳಿ ಮೂವತ್ತು ಕೋಟಿ ರೂಪಾಯಿ ವೆಚ್ಚವನ್ನು ಮಾಡಿ ಸುಸಜ್ಜಿತವಾದಂತ ಬಹುಮಹಡಿ ವಾಹನ ನಿಲುಗಡೆ ಸೆಂಟರ್ನ ಮಾಡಿದ್ದು ಒಂದಾದ್ರೆ, ಎರಡನೇದು ನಿಮ್ಮ ಹಾರೈಕೆಯಿಂದ ನಾನು ಮೊದಲೇ ಬಾರಿಗೆ ಎಂ ಪಿ ಇದ್ದಾಗ ಎರಡ್ ಸಾವಿರದ ಹತ್ತು ಹನ್ನೊಂದನೇ ಒಂದು ಸಾಲಿನಲ್ಲಿ ಸುಮಾರು ಎಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚವನ್ನು ಮಾಡಿ ತುಂಗಾ ನದಿಗೆ ಪ್ರೊಟೆಕ್ಟೆಡ್ ವಾಲ್ ಅನ್ನ ಕಟ್ಟುವಂತ ಕೆಲಸ. ಅಂದ್ರೆ ಅವತ್ತು ಬಿ ಬಿ ಸ್ಟ್ರೀಟ್ ಇರ್ಬೋದು, ಸಿದ್ದಯ್ಯ ರಸ್ತೆ ಇರ್ಬೋದು, ಓ ಟಿ ರೋಡ್ ಇರ್ಬೋದು, ಫ್ಲಡ್ ಬಂದಾಗ ಪೂರ್ತಿ ಆ ಭಾಗದ shivamogga ನಗರಕ್ಕೆ ನೀರು ನುಗ್ತಾ ಇತ್ತು. ಆ ಸಂದರ್ಭದಲ್ಲಿ ಯೋಚನೆಯನ್ನ ಮಾಡಿ ಕೇಂದ್ರ ಸರ್ಕಾರದ ಸಹಕಾರದಿಂದ ಆ ಒಂದು ಫ್ಲಡ್ ಎಫೆಕ್ಟೆಡ್ ಪ್ರೊಟೆಕ್ಟೆಡ್ ವಾಲ್ ಅನ್ನ ಕಟ್ಟುವಂತ ಕೆಲಸ ಏನಾಗಿತ್ತು, ಇವತ್ತು ಅದೇ ಗೋಡೆ ಮೇಲೆ ನಮ್ಮ ಸ್ಮಾರ್ಟ್ ಸಿಟಿಯಿಂದ ನೂರು ಕೋಟಿ ರೂಪಾಯಿಯನ್ನ ವೆಚ್ಚವನ್ನು ಮಾಡಿ ತುಂಗಾ ರಿವರ್ ಫ್ರಂಟ್ ಡೆವಲಪ್ ಮಾಡುವಂತ ಒಂದು ಕೆಲಸ ಆಗಿದೆ. ಅಲ್ಲಿ ವಾಕ್ ಮಾಡ್ಲಿಕ್ಕಾಗಿರ್ಬೋದು, ಪಾರ್ಕ್ ರಿಲೇಟೆಡ್ ಇರ್ಬೋದು, ಜಿಮ್ ಇರ್ಬೋದು, ಲೈಬ್ರರಿ ಇರ್ಬೋದು, ಮತ್ತಲ್ಲಿ ಟಾಯ್ಲೆಟ್ ವ್ಯವಸ್ಥೆ ಇದೆ, ಶುದ್ಧ ನೀರಿನ ವ್ಯವಸ್ಥೆ ಇದೆ. ಒಂದು ಸಂಜೆ ಹೊತ್ತು ಒಂದು ಸಮಯ ಕಳೆಯುವಂತ ಒಂದು ಅಭಿವೃದ್ಧಿ ಮಾಡುವಂತ ಕಾರ್ಯ ಬರುವಂತ ದಿನದಲ್ಲಿ ಈ ಒಂದು ಸ್ಮಾರ್ಟ್ ಸಿಟಿಯ ಒಂದು ಉಪಯುಕ್ತತೆಯನ್ನ ತಾವೆಲ್ಲ ಕೂಡ ಉಪಯೋಗಿಸ್ಕೊಳ್ಬೇಕು ಅಂತ ನಾನು ಮನವಿಯನ್ನ ಮಾಡ್ಕೊಂತೀನಿ. ನಮಸ್ಕಾರ.